Hi friends, welcome to bhuvisvlog. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಇವನ್ ಸ್ಕೂಲಲ್ಲಿ ಇವತ್ತು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇದೆ. ಸೊ ಇವಾಗ ಅದನ್ನು ಅಟೆಂಡ್ ಮಾಡ್ತೀವಿ ಫಸ್ಟು. ಸೊ ಅದನ್ನು ಅಟೆಂಡ್ ಮಾಡಾದ್ಮೇಲೆ ಇವತ್ತು ರೈಲ್ವೆ ಮ್ಯೂಸಿಯಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿದೆ railway museum Mysuru ಲ್ಲಿ. ಸೊ ಅದನ್ನು ಈ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಸೊ ಫಸ್ಟು ಮೀಟಿಂಗ್ ಮುಗಿಸ್ಕೊಂಡು ಆಮೇಲೆ ನಾನು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಆಯಿತಾ?
ಈಗ ಆಲ್ರೆಡಿ ನಾವು ಸ್ಕೂಲ್ ಹತ್ರ ಬಂದ್ವಿ, ಕ್ಲಾಸ್ ರೂಮಲ್ಲಿದ್ದೀವಿ. So parents teacher meeting already start ಆಗಿತ್ತು. ನಮಗೂ ಕೂಡ ಈಗ ಫೈಲ್ನಲ್ಲಿ ಒಂದು ಟೆಸ್ಟ್ ಮಾರ್ಕ್ಸು ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದರು. ಅದನ್ನೆಲ್ಲ ನಾವು ನೋಡ್ತಾ ಇದ್ವಿ ಯಾವ ಥರ ಮಾರ್ಕ್ಸ್ನ ತೊಗೊಂಡಿದ್ದಾನೆ ಅಂತ ಹೇಳಿ. ಸೊ ಈಗ ಇನ್ನೇನು ಮುಗೀತು ಪೇರೆಂಟ್ಸ್ ಟೀಚರ್ ಮೀಟಿಂಗೆಲ್ಲ, ಇನ್ನೇನು ಹೊರಟ್ವಿ ನಾವಿವಾಗ. ಮೀಟಿಂಗೆಲ್ಲ ಮುಗೀತು, ಇವಾಗ ರೈಲ್ವೆ ಮ್ಯೂಸಿಯಮ್ಗೆ ಹೋಗೋಣ ಅಂತ ಹೊರಟ್ವಿ. ಆನ್ the way ನನಗೆ ಸ್ಲಿಪ್ಪರ್ ಮತ್ತು ಶೂಸ್ನೆಲ್ಲ ತೊಗೊಳ್ಳೋದಿತ್ತು. ಒಂದು ಶಾಪಲ್ಲಿ ನಾನು ಸ್ಲಿಪ್ಪರ್ನ ಪರ್ಚೇಸ್ ಮಾಡಿದೆ. ಅಲ್ಲೇ ಶಾ ನಾನು ಶೂನ ಕೇಳಿದೆ, ಅವರು ನಮ್ಮದೇ ಇನ್ನೊಂದು ಶಾಪಲ್ಲಿ ಶೂಸ್ ಎಲ್ಲ ಇದೆ ಅಲ್ಲಿ ನೋಡಿ ಅಂತ ಹೇಳಿದ್ರು. ಹಾಗಾಗಿ ಅವ್ರದ್ದೇ ಇನ್ನೊಂದು ಶಾಪ್ಗೆ ಬಂದೆ. ಇಲ್ಲಿ ಒಂದಷ್ಟು ಫ್ಯಾನ್ಸಿ ಸ್ಲಿಪ್ಪರ್ಸ್ ಎಲ್ಲ ಇತ್ತು, ತುಂಬ ಚೆನ್ನಾಗಿತ್ತು, ನೋಡ್ತಾ ಇದ್ದೆ. ಬಟ್ ಎಲ್ಲ ಹೀಲ್ಡ್ ಇದೆ. ನಾನು ಆಲ್ರೆಡಿ ಹೈಟ್ ಇರೋದ್ರಿಂದ ನಾನು ಹೀಲ್ಸ್ ಎಲ್ಲ ಹಾಕೋಲ್ಲ. ಆದರೆ ಡಿಸೈನ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಹೀಲ್ಸಲ್ಲಿ ಒಂದಕ್ಕಿಂತ ಒಂದು ಸಖತ್ತಾಗಿತ್ತು, ಕಲರ್ ಕಾಂಬಿನೇಷನ್ ಎಲ್ಲ ಫ್ಯಾನ್ಸಿ ಆಗಿತ್ತು. ಅದಾದಮೇಲೆ ನೆಕ್ಸ್ಟು ನಾನು ಶೂಸ್ನ ನೋಡ್ತಾ ಇದ್ದೆ, ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ನನಗೆ ಈ ಶಾಪ್ನಲ್ಲಿ ಯಾವಾಗ್ಲೂ ಸ್ವಲ್ಪ ಶೂಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಹಾಗಾಗಿ ನೋಡೋಣ ಅಂತ ಬಂದೆ. ಅದರಲ್ಲಿ ಸ್ಕಿನ್ ಕಲರ್ ಶೂಸ್ ಎಲ್ಲ ಬಂದಿತ್ತು, ಫ್ಯಾನ್ಸಿಯಾಗಿತ್ತು. ನಾನು ಅವ್ರನ್ನ ಬಂದ ತಕ್ಷಣವೇ ಕೇಳಿದೆ, ಶೂಸ್ನಲ್ಲಿ ಈಗ ಟ್ರೆಂಡಿಂಗಲ್ಲಿರುವಂತಹ ಕಲರ್ಸು ಅದೆಲ್ಲ ತೋರಿಸಿ ಅಂತ ಹೇಳಿ. ಹಾಗಾಗಿ ಅವರು ನನಗೆ ಸ್ಕಿನ್ ಕಲರ್ ಈಗ ಟ್ರೆಂಡಿಯಾಗಿ ಬಂದಿದೆ ಅಂತ ಹೇಳಿ ಆ ಶೂಸ್ನ ತೋರಿಸಿದ್ರು. ಅದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ಒಂದು ಪಿಂಕ್ ಕಲರ್ ಕೊಟ್ಟರು, ಅದು ಕೂಡ ಚೆನ್ನಾಗಿ ಫಿಟ್ ಆಗ್ತಿತ್ತು ಕಾಲಿಗೆ. ಸೊ ಈ ಎರಡು ಶೂನ ನಾನು ಇಲ್ಲಿ ಪರ್ಚೇಸ್ ಮಾಡಿದೆ. ಡಿಸೈನು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಇದು ಒಂದು ಶೂ ನನಗೆ ಫೈವ್ ಹಂಡ್ರೆಡ್ ರುಪೀಸ್ ಬಿತ್ತು. ತುಂಬ ಚೆನ್ನಾಗಿದೆ. ಜೀನ್ಸ್ ವೇರ್, ಸಲ್ವಾರ್ ವೇರ್ ಎಲ್ಲದಕ್ಕೂ ಕೂಡ ಹಾಕೋಬೋದು. ತುಂಬಾ ಟ್ರೆಂಡಿ ಆಗಿದೆ. ಹಾಗಾಗಿ ಇದೆರಡನ್ನ ಪರ್ಚೇಸ್ ಮಾಡಿದೆ. ಈಗ ಶಾಪಿಂಗ್ನೆಲ್ಲ ಮುಗಿಸ್ಕೊಂಡು ನಾವು ರೈಲ್ವೆ ಮ್ಯೂಸಿಯಂ ಹತ್ರ ಬಂದಿದ್ದೀವಿ. ಈಗ ನಾನು ನಿಮಗೆ ಈ ವ್ಲಾಗಲ್ಲಿ Mysore ರೈಲ್ವೆ ಮ್ಯೂಸಿಯಂ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ.
ಈಗ ನಾವು ಆಲ್ರೆಡಿ ರೈಲ್ವೆ ಮ್ಯೂಸಿಯಮ್ಗೆ ಬಂದಿದ್ದೀವಿ. ಅಂದರೆ ಪಾರ್ಕಿಂಗ್ ಲಾಟ್ ಹತ್ರ ಇದ್ದೀವಿ ನೋಡಿ. ಇದೆ ಪಾರ್ಕಿಂಗ್ ಲಾಟು, ತುಂಬ ಸ್ಪೇಷಿಯಸ್ ಆಗಿದೆ. ತುಂಬಾ ಗಾಡಿಗಳನ್ನ ಇಲ್ಲಿ ನಿಲ್ಲಿಸ್ಬೋದು.
Two wheeler, four wheeler ಎಲ್ಲ ಥರ ವೆಹಿಕಲ್ಸ್ನು ಕೂಡ ಇಲ್ಲಿ ನಿಲ್ಲಿಸ್ಬೋದು. ಇದು ಮಾರ್ನಿಂಗ್ ಟೆನ್ ಓ ಕ್ಲಾಕಿಂದ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ತನಕ ಮಾತ್ರ ಓಪನ್ ಇರುತ್ತೆ. ಅಷ್ಟರೊಳಗಡೆ ಬಂದಾಗ ನಾವಿಲ್ಲಿ ಪಾರ್ಕಿಂಗ್ ಫ್ರೀ ಇರುತ್ತೆ ನಮಗೆ. ಇದಕ್ಕೆ ಯಾವುದೇ ರೀತಿ ಚಾರ್ಜಸ್ ತಗೊಳ್ಳೋದಿಲ್ಲ. ಸೊ ಆರಾಮಾಗಿದೆ, ಸ್ಪೇಷಿಯಸ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಟೂ ವಿ ನೋಡಿ, ಹಿಂಗೆ ಪಾರ್ಕಿಂಗ್ ಲಾಟಲ್ಲಿ ನೀವು ನಿಲ್ಲಿಸ್ತೀರಾ ಅಲ್ಲ ಗಾಡಿನ, ಇಲ್ಲಿಂದನೇ ಹೀಗೆ ಹೋಗ್ಬೋದು ಒಳಗಡೆಗೆ. ಈ railway museum Mysuru ಲ್ಲಿ C F T R I ಆಪೋಸಿಟಲ್ಲಿದೆ. ಅಂದರೆ ನೀವು railway ಸ್ಟೇಷನಿಗೆ ಬಂದರೆ ಅದರ ಬ್ಯಾಕ್ ಗೇಟಲ್ಲೇ railway museum ಇದೆ. ಇನ್ನೂ ಈಸಿಯಾಗಿ ಹೇಳಬೇಕು ಅಂದರೆ ಇದು C F T R I ಆಪೋಸಿಟಲ್ಲಿದೆ. ತುಂಬಾ ಜನ ಟೂರಿಸ್ಟ್ಗಳು ಇದನ್ನು ನೋಡೋಕ್ಕೆ ಬರ್ತಾರೆ. ತುಂಬಾ ಫೇಮಸ್ ಅಂತ ಹೇಳ್ಬೋದು ಈ railway museum. ಸೊ ನಾನು ನಿಮಗೆ ಇವಾಗ ಹೋಗ್ತಾ ತೋರಿಸ್ತೀನಿ ಅಲ್ಲಿ ಎಂಟ್ರಿ ಟಿಕೆಟ್ ಎಷ್ಟಿದೆ ಏನು, ಸೊ ಪ್ರತಿಯೊಂದನ್ನು ಕೂಡ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗಿದೆ, ಗೌರ್ಮೆಂಟ್ ಅಂಡರ್ ಬರುತ್ತೆ ಇದು. ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಶರಣ್ ಅಲ್ಲಿ ಟಿಕೆಟ್ ತಗೋತಾ ಇದ್ದಾರೆ. Mysore ರೈಲ್ ಮ್ಯೂಸಿಯಂ ಈ ಥರ ಕಾಣತ್ತೆ. ಇದರ ಆಪೋಸಿಟಲ್ಲೇ ನಾನು ಆಗಲೇ ಹೇಳಿದ್ನಲ್ವ C F T R I ಇದೆ ಅಂತ. ಇದೆ ನೋಡಿ C F T R I. ಈ C F T R I ಆಪೋಸಿಟಲ್ಲೇ ಈ railway museum ಇದೆ. ಸೊ ಈಗ ಟಿಕೆಟ್ ತೊಗೊಂಡಾಯಿತು, ಒಳಗಡೆ ಹೋಗೋಣ. ಇಲ್ಲಿ ಅಡಲ್ಟ್ಸ್ಗೆ ಫಿಫ್ಟಿ ರುಪೀಸ್ ಇದೆ, ಪರ್ ಹೆಡ್ ಫಿಫ್ಟಿ ರುಪೀಸ್ ಟಿಕೆಟ್ನ ತಗೊಳ್ತಾರೆ. ಚಿಲ್ಡ್ರನ್ಸ್ಗೆ ಟ್ವೆಂಟಿ ರುಪೀಸ್. ಈಗ ಒಳಗಡೆ ಹೋಗ್ತಾ ಇದ್ದೀವಿ.
ಎಂಟ್ರೆನ್ಸ್ನಲ್ಲೇ ಟಿಕೆಟ್ ಕಲೆಕ್ಟ್ ಮಾಡ್ಕೋತಾರೆ. ಅದರ ಒಳಗಡೆ ಹೋಗ್ತಿದ್ದ ಹಾಗೆಯೇ ನಮಗೆ ಇಲ್ಲಿ ಒಂದು ಡಿಸ್ಪ್ಲೇ ಮಾನಿಟರಲ್ಲಿ railway ಮ್ಯೂಸಿಯಂನಲ್ಲಿರುವ ಪ್ರತಿಯೊಂದು ಇಂಜಿನ್ಗಳ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಹಾಗೆಯೇ ನಮ್ಗೆ ಎಕ್ಸ್ಟ್ರಾ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಈ ಇನ್ಫಾರ್ಮೇಷನ್ ಸೆಂಟರಲ್ಲಿ ವಿಚಾರಿಸ್ಕೋಬೋದು. Mysore railway museum ಎಂಟ್ರೆನ್ಸಲ್ಲಿ ನಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇದರ ಒಳಗಡೆ ಎಲ್ಲ ಆಗಿನ ಕಾಲದ ಎಲ್ಲ train ಗಳ ಎಂಜಿನ್ಗಳು, ಬೋಗಿಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ಹಾಗೆಯೇ ಇಲ್ಲಿ ನಮಗೆ ಲೆಫ್ಟ್ ಸೈಡಲ್ಲಿ Mysore railway ಸ್ಟೇಷನ್ದು ಒಂದು ಮಾಡೆಲನ್ನು ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಮಾಡೆಲ್. ರಿಯಲ್ ಆಗಿ ನಮ್ಮ Mysore railway ಸ್ಟೇಷನ್ ಹೇಗಿದೆಯೋ ಅದೇ ರೀತಿ ಈ ಮಾಡೆಲ್ನ ಮಾಡಿದ್ದಾರೆ. ಇದರ ಇನ್ನೊಂದು ಮೇನ್ ಅಟ್ರಾಕ್ಷನ್ ಏನಪ್ಪ ಅಂತಂದರೆ ಇಲ್ಲಿ ಒಂದು ಬುದ್ಧನ ಸ್ಟ್ಯಾಚ್ಯೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ನಾವು ಇಲ್ಲಿಂದ ಮುಂದೆ ಹೋಗ್ತಿದ್ದ ಹಾಗೆಯೇ ನಮಗೆ ಆಗಿನ ಕಾಲದಲ್ಲಿ ಯಾವ್ಯಾವ ರೀತಿ ಟ್ರ್ಯಾಕ್ಗಳನ್ನು ಯೂಸ್ ಮಾಡ್ತಿದ್ರು train ಗೆ ಅಂತ ಹೇಳಿ ಪ್ರತಿಯೊಂದನ್ನು ಕೂಡ ನೀಟಾಗಿ ನಮಗೆ ತೋರಿಸಿದ್ದಾರೆ ಇಲ್ಲಿ. ಆಗಿನ ಕಾಲದಲ್ಲಿ ಟ್ರ್ಯಾಕ್ಗಳನ್ನು ಹಾಕೋದಕ್ಕೆ ಕೆಳಗಡೆ ಲ್ಯಾಡರ್ಗಳನ್ನ ಯೂಸ್ ಮಾಡ್ತಿದ್ರು. ಕೆಲವೊಂದು ಮರದ ಲ್ಯಾಡರ್ನ ಯೂಸ್ ಮಾಡ್ತಿದ್ರು, ಹಾಗೆಯೇ ಐರನ್ ಲ್ಯಾಡರ್ ಮತ್ತು ಕಾಂಕ್ರೀಟ್ ಲ್ಯಾಡರ್ನೆಲ್ಲ ಯೂಸ್ ಮಾಡ್ತಾಯಿದ್ರು. ಅದನ್ನೆಲ್ಲ ನಮಗೆ ಇಲ್ಲಿ ನೀಟಾಗಿ ತೋರಿಸಿದ್ದಾರೆ.
ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಯಾವ್ಯಾವ ಡೈರೆಕ್ಷನಲ್ಲಿ ನಮಗೆ ಏನೇನು ಸಿಗುತ್ತೆ ಅಂತ. ಇಂಡೋರ್ ಗ್ಯಾಲರಿ, ಕೆಫಿಟೇರಿಯಾ, ವೀಕ್ಷಣೆ ಗೋಪುರ, ವಿಜುವಲ್ ರೂಮ್ ಇದೆ, rail coach cafe, Sriranga pavilion ಮತ್ತು station, children's play area.
ಸೊ ಈ ರೀತಿ ಕಾಣಿಸುತ್ತೆ. ಪ್ರತಿಯೊಂದು ಟ್ರ್ಯಾಕ್ ಮೇಲೆ, ಇಂಜಿನ್ ಮೇಲೆ ಅದರ ಸಂಪೂರ್ಣ ಇನ್ಫಾರ್ಮೇಷನ್ನ ಸೈಡಲ್ಲಿ ಕೊಟ್ಟಿದ್ದಾರೆ ನಮಗೆ. ಹೀಗಾಗಿ ನಾವು ಅದನ್ನು ಓದ್ಕೊಂಡು ನಮಗೆ ಗೊತ್ತಾಗತ್ತೆ. ಈಗ ಒಂದು ಇಂಜಿನು ಮತ್ತು ಇದ್ರ ಮೇಲೆಲ್ಲ ನಮಗೆ ಅದ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಇಂಗ್ಲೀಷ್, ಹಿಂದಿ, kannada ಈ ಮೂರು ಲ್ಯಾಂಗ್ವೇಜಲ್ಲೂ ಕೂಡ ಕೊಟ್ಟಿದ್ದಾರೆ. ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ನಾವು ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಇಲ್ಲೇ ತಿಳ್ಕೊಬೋದು ಏನಿದೆ ಅಂತ ಹೇಳಿ. ಸೊ ನೈಸ್.
ಇದು ಸ್ಟೀಮ್ ಇಂಜಿನ್ ಲಂಡನ್ದು.
ಹ್ಞೂ ಇದು ಕೊಡು ಕೊಡು, ಹೇಳು ಏನಿದು ಅಂತ ಹೇಳು.
ನಾನು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ಬೇಕಲ್ಲ ನೋಡಿ. ಇದು ಸ್ಟೀಮ್ ಇಂಜಿನ್. ಇಲ್ಲಿ ಸೀಟ್ ಇರುತ್ತೆ ಕೂತ್ಕೊಳ್ಳೋಕೆ, ಮತ್ತೆ ಇದು ಟರ್ನ್ ಮಾಡಕ್ಕೆ ಇಲ್ಲಿ ಇರೋದಲ್ಲ, ಇದು ಟರ್ನ್ ಮಾಡಕ್ಕೆ.
ಹ್ಞೂ ಹ್ಞೂ ಇದು ಯಾವ ಕಂಟ್ರಿದು?
ಲಂಡನ್.
ಲಂಡನ್ದಿದು ಸ್ಟೀಮ್ ಇಂಜಿನ್ ಇದು.
ಮತ್ತೆ ಇದ್ರ ಹೆಸರು ಮೆರಿ ವೆದರ್.
ಮೆರಿ ವೆದರ್ ಅಂತ ಇದ್ರ ಹೆಸರು. ಪ್ರತಿಯೊಂದ್ರದ್ದು ಇನ್ಫಾರ್ಮೇಷನ್ ಕೂಡ ಇಂಜಿನ್ದಾಗಿರ್ಬೋದು, ಟ್ರ್ಯಾಕ್ದಾಗಿರ್ಬೋದು, ಅದರ ಕಂಪ್ಲೀಟ್ ಡೀಟೇಲ್ಸ್ನ ನಮಗೆ ಇಂಗ್ಲೀಷ್, ಹಿಂದಿ, kannada ಈ ರೀತಿ ಮೂರು ಲ್ಯಾಂಗ್ವೇಜಲ್ಲೂ ಕೂಡ ಹಾಕಿದ್ದಾರೆ. ಸೊ ನೈಸ್, ಬೇ ನೋಡೋರಿಗೆ ಬೇಗನೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಬೋದು. ಈಗ ನಾನು Mysore ಮಹಾರಾಣಿಯವ್ರಿಗೋಸ್ಕರ ರಾಜರು ತಯಾರು ಮಾಡಿದಂತಹ ಒಂದು train ನ ತೋರಿಸ್ತೀನಿ ನಾನು ನಿಮಗೆ. ತುಂಬಾ ಸೂಪರ್ ಆಗಿದೆ ಆ train ಅಂತೂ. ಅಲ್ಲಿ ಏನೇನೆಲ್ಲ ಫೆಸಿಲಿಟೀಸ್ ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ ಅಲ್ಲಿ. ಇದೆ ನೋಡಿ ಶ್ರೀರಂಗ ಪೆವಿಲಿಯನ್. ಈಗ ಇದ್ರೊಳಗಡೆ ಹೋಗೋಣ.
ಆಗಿನ ಕಾಲದಲ್ಲಿ ನಮ್ಮ Mysore ಮಹಾರಾಜರು ಅವರ ರಾಣಿಗೋಸ್ಕರ ರೆಡಿ ಮಾಡಿರುವಂತಹ train ನ ಬೋಗಿಗಳಿದು. ಇದರಲ್ಲಿ ಮಹಾರಾಣಿಯವರಿಗೆ ಏನೇನು ಫೆಸಿಲಿಟೀಸ್ ಬೇಕಿತ್ತು ಅದನ್ನೆಲ್ಲನೂ ಕೂಡ ಕಂಪ್ಲೀಟಾಗಿ ರೋಸ್ ವುಡ್ಡಲ್ಲಿ ಮಾಡಿಸಿದ್ದಾರೆ. ಅದು ಕೂಡ ಆಗಿನ ಕಾಲದ ಎಂಬತ್ತು ಸಾವಿರ ರೂಪಾಯಿಗಳಲ್ಲಿ. ಆಗಿನ ಕಾಲದಲ್ಲೇ ಮಹಾರಾಜರು ಎಂಬತ್ತು ಸಾವಿರ ರೂಪಾಯಿಗಳಲ್ಲಿ ಮಹಾರಾಣಿಯವರಿಗೋಸ್ಕರ ಒಳ್ಳೆ ಫೆಸಿಲಿಟೀಸ್ ಇರುವಂತಹ ಎರಡು ಬೋಗಿಯನ್ನು ರೆಡಿ ಮಾಡಿದರು. ಅದನ್ನು ನಮಗಿಲ್ಲಿ ಶೋಗೆ ಇಟ್ಟಿದ್ದಾರೆ. ಸೊ ನೋಡಿ, ಈ ಒಂದು ಬೋಗಿಯಲ್ಲಿ ಮಹಾರಾಣಿಯವರಿಗೋಸ್ಕರ ರೋಸ್ ವುಡ್ಡಿಂದ ಮಾಡಿದಂತಹ ಕಾಟ್, ಹಾಗೆಯೇ ಫೋಲ್ಡೇಬಲ್ ಚೇರು, ಡೈನಿಂಗ್ ಟೇಬಲ್ಲು ಮತ್ತು ಡ್ರೆಸ್ಸಿಂಗ್ ಟೇಬಲ್ ಕೂಡ ಇಟ್ಟಿದ್ದಾರೆ ಇಲ್ಲಿ. ಹಾಗೆಯೇ ಅವರು ಆರಾಮ್ಸೆ ಕೂತ್ಕೊಳ್ಳೋದಕ್ಕೆ ಒಂದು ಒಳ್ಳೆ ರೋಸ್ ವುಡ್ಡಲ್ಲಿ ರೆಡಿಯಾದಂತಹ ಚೇರ್ ಇದೆ. ಅದೇ ರೀತಿ ಆಗಿನ ಕಾಲದಲ್ಲೇ ವೆಸ್ಟರ್ನ್ ಟಾಯ್ಲೆಟ್ ಕೂಡ ಇತ್ತು. ಅದು trainನಲ್ಲಿ ಇದನ್ನು ನೀವಿಲ್ಲಿ ನೋಡ್ಬೋದು. ನಾವು ಇವಾಗ ಇದೆ ವೆಸ್ಟರ್ನ್ ಟಾಯ್ಲೆಟ್ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಅದು ಆಗಿನ ಕಾಲದಿಂದನೇ ಇತ್ತು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಲಗೇಜ್ ರೂಮ್. ರಾಣಿಯವರು ಟ್ರಾವೆಲ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ದಂತಹ ಎಲ್ಲ ಲಗೇಜ್ಗಳನ್ನು ಕೂಡ ಇಲ್ಲಿ ಇರಿಸ್ತಾ ಇದ್ರು. ಹಾಗೆಯೇ ಇದರ ಪಕ್ಕದಲ್ಲಿ ಅವರ ಸರ್ವೆಂಟ್ ರೂಮ್ ಇದೆ. ಹಾಗೆಯೇ ಅವ್ರಿಗೂ ಕೂಡ ಸಪ್ರೇಟಾಗಿ ಟಾಯ್ಲೆಟ್ ರೂಮ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಮಹಾರಾಜರು ಆಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಎಷ್ಟು ಪ್ರಿಫರೆನ್ಸ್ ಕೊಟ್ಟಿದ್ರು ಅನ್ನೋದನ್ನು ನನಗಿಲ್ಲಿ trainನಲ್ಲಿರುವ ಬೋಗಿನ ಇರೋ ಫೆಸಿಲಿಟೀಸ್ ನೋಡ್ತಾ ಇದ್ರೇ ಗೊತ್ತಾಗ್ತಿದೆ. ಸರ್ವೆಂಟ್ ರೂಮ್ ಅವ್ರದ್ದೆಲ್ಲ ಮುಗಿದ್ಮೇಲೆ ನೆಕ್ಸ್ಟ್ ಬೋಗಿನಲ್ಲಿ ಇಲ್ಲಿ ಕುಕ್ಸ್ ರೆಸ್ಟ್ ರೂಮ್ ಅಂತ ಇದೆ.
ಇಲ್ಲಿ ಅಡುಗೆ ಮಾಡ್ತಾ ಇದ್ರಲ್ಲ ರಾಣಿಯವ್ರಿಗೋಸ್ಕರ, ಅವರುಗಳು ಮಲ್ಕೋತಾ ಇದ್ದಂತಹ ಒಂದು ರೂಮ್ ಇದು. ಕುಕ್ಸ್ ರೆಸ್ಟ್ ರೂಮ್ ಅಂತ ಮಾಡಿದ್ದಾರೆ. ಪರವಾಗಿಲ್ಲ ಅಲ್ಲ, ಕುಕ್ಸ್ಗಳಿಗೂ ಕೂಡ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾಯಿದ್ರು ನೋಡಿ ರಾಜರು. ಅವ್ರ ಲಗೇಜ್ ಇಟ್ಕೊಳ್ಳೋಕ್ಕೂ ಕೂಡ ಮೇಲ್ಗಡೆ ಎಲ್ಲ ವ್ಯವಸ್ಥೆ ಇದೆ. ಇದಾದ ನಂತರ ನಾವು ನೋಡ್ತಾ ಇರೋದು ಸ್ಟೋರೇಜ್ ರೂಮ್ ಇದು. ಇದರಲ್ಲಿ ಅವರು ಗ್ರಾಸರೀಸ್ ಎಲ್ಲ ಐಟಮ್ಸ್ನು ಕೂಡ ಇದರೊಳಗಡೆ ಇಟ್ಕೋತಾ ಇದ್ರು. ಅಡುಗೆಗೆ ಬೇಕಾಗಿರುವಂತಹ ಪ್ರತಿಯೊಂದು ಸಾಮಾನುಗಳನ್ನು ಕೂಡ ಇಲ್ಲಿ ಸ್ಟೋರ್ ಮಾಡ್ತಾಯಿದ್ರು. ಹಾಗೆಯೇ ಇಲ್ಲಿ ಅವರು ಅಡುಗೆಗೆ ಯೂಸ್ ಮಾಡ್ತಿದ್ದಂತಹ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಕೂಡ ಇಲ್ಲಿ ನಮಗೆ ಶೋಗೆ ಇಟ್ಟಿದ್ದಾರೆ. ಸೊ ನೋಡಿ, ಆಗಿನ ಕಾಲದಲ್ಲಿ ಅವರು ಟ್ರೈನಲ್ಲಿ ಯೂಸ್ ಮಾಡಿದಂತಹ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಕೂಡ ಈಗಲೂ ಇಲ್ಲಿ ಸೇಫ್ ಆಗಿ ಇಟ್ಟಿದ್ದಾರೆ. ಇದಾದ ನಂತರ ನಾವು ನೋಡಬಹುದಾದಂಥದ್ದು ಬಾಯ್ಲರ್. ಇದು ಬಿಸಿ ನೀರಿನ ಬಾಯ್ಲರ್. ಮಹಾರಾಣಿಯವರು ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ಬಿಸಿ ನೀರಿನ ಬಾಯ್ಲರ್ನ ಇಲ್ಲಿ ಒಂದು ಕಡೆ ಪ್ಲೇಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ಟ್ಯಾಪ್ ಕನೆಕ್ಷನ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀರೆಲ್ಲೂ ಸ್ಪ್ರೆಡ್ ಆಗಬಾರ್ದು ಹೊರಗಡೆ ಅಂತ ಹೇಳಿ ಟ್ಯಾಪ್ ಕೆಳಗಡೆ ಸುತ್ತ ಕಟ್ಟೆನೂ ಕೂಡ ಕಟ್ಟಿದ್ದಾರೆ. ಈಗ ನಾವು ನೋಡ್ತಾ ಇರೋದು kitchen. ಈ ಕಿಚನಲ್ಲಿ ಅವರು ಅಡುಗೆ ಮಾಡೋದಕ್ಕೆ ಮತ್ತು ಸಾಮಾನುಗಳನ್ನ ಇಟ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿ ಪ್ಲೇಸ್ಗಳನ್ನ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಸ್ಟವ್ ನೋಡಿ ಯಾವ ಥರ ಇದೆ ಅಂತ ಹೇಳಿ, ಯಾಕಂದರೆ ಆಗಿನ ಕಾಲದಲ್ಲಿ ಸೌದೆ ಒಲೆ ಅಲ್ವಾ ಯೂಸ್ ಮಾಡ್ತಿದ್ದಿದ್ದು, ಹಾಗಾಗಿ ಅದಕ್ಕೆಲ್ಲ ನೀಟಾಗಿ ಒಂದು ಪ್ಲೇಸ್ನ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಸ್ಪೆಷಲ್ ಅಂದರೆ ಒಳಕಲ್ಲನ್ನ ನೀವು ನೋಡ್ಬೋದು. ಸಾಂಬಾರಿಗೆ ರುಬ್ಬಾಕೊಳ್ಳೋದಕ್ಕೆ ಅಂತ ಒಳಕಲ್ನು ಕೂಡ ಇಟ್ಕೊಂಡಿದ್ರು ಕಿಚನಲ್ಲಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಮಹಾರಾಣಿಯವರು ಕೂತ್ಕೊಂಡು ಊಟ ಮಾಡ್ತಿದ್ದಂತಹ ಜಾಗ. ಇದು ಪ್ರೇಯರ್ ರೂಮ್. ಇಲ್ಲಿ ಮಹಾರಾಣಿಯವರು ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು ದೇವರಿಗೆ. ಅದಕ್ಕೂ ಕೂಡ ಸಪ್ರೇಟಾಗಿ ಪ್ಲೇಸ್ ಮಾಡಿದ್ದಾರೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಮಹಾರಾಣಿಯವರು ಯೂಸ್ ಮಾಡ್ತಿದ್ದಂತಹ ಬಾತ್ರೂಮ್. ಇದು ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಅದಕ್ಕೆ ಸೋಪ್ ಸ್ಟ್ಯಾಂಡ್ ಕೂಡ ಹಾಕಿದ್ದಾರೆ ನೋಡಿ. ಆಗಿನ ಕಾಲದಲ್ಲೇ ಎಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದ್ರು ಅಂತ ಹೇಳಿ. ಇದು ಶವರ್ ರೂಮು. ಇದರಲ್ಲಿ ಬಿಸಿ ನೀರಿನ ಶವರ್ ಕೂಡ ಆನ್ ಆಗ್ತಾ ಇತ್ತು. ಹಾಗಾಗಿ ಇಲ್ಲಿ ಬಾಯ್ಲರ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಸೊ ಶವರ್ ಫೆಸಿಲಿಟೀಸ್ ಆಗಿರ್ಬೋದು, ಬಿಸಿ ನೀರು ಬಾಯ್ಲರ್ ಫೆಸಿಲಿಟೀಸ್ ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಮಾಡಿಸ್ಕೊಟ್ಟಿದ್ದಾರೆ ರಾಣಿಯವ್ರಿಗೋಸ್ಕರ.
ಟಾಯ್ ಟ್ರೈನಲ್ಲಿ ಕೂತಿದ್ದೀವಿ ಇವಾಗ ನಾವು. ಫುಲ್ ಜೋಶಲ್ಲಿದ್ದಾನೆ. ಅವಾಗಿಂದ ನಾನು ವಿಡಿಯೋ ಮಾಡಬೇಕಾದ್ರೆ ಕರ್ಕೊಂಡು ಹೋಗ್ತಾ ಇಲ್ಲ ಟಾಯ್ ಟ್ರೈನಲ್ಲಿ ಅಂತ ಹೇಳಿ ಗುಮ್ ಅಂದ್ಕೊಂಡಿದ್ನು. ಈಗ ನೋಡಿ ಅಲ್ಲಿ ತೋರಿಸ್ತಾ ಇದ್ದಾನೆ.
ಟಿಕೆಟ್ ತೊಗೊಂಡಿದ್ದೀವಿ, ಅದೇ ಟಿಕೆಟ್.
ಇದು ಟಿಕೆಟ್, ಇದು ಎಂಟ್ರೆನ್ಸ್ ಟಿಕೆಟಲ್ಲಿ ಫಿಫ್ಟಿ ರುಪೀಸ್ ಇರುತ್ತಲ್ವಾ? ಸೊ ಇದೇ ಟಾಯ್ ಟ್ರೈನ್ಗೂ ಕೂಡ ಆಗುತ್ತೆ. ಇದನ್ನ ಸಪ್ರೇಟಾಗಿ ಏನೂ ತಗೊಳಂಗಿಲ್ಲ. ಟ್ರೈನ್ಗೂ ಕೂಡ ಇಲ್ಲಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, ಟಾಯ್ ಟ್ರೈನ್ಗೂ ಕೂಡ ಇದೇ ಟಿಕೆಟು. ಇದಕ್ಕೆ ಯಾವುದೇ ರೀತಿಯ ಸಪ್ರೇಟ್ ಟಿಕೆಟ್ ತಗೊಳಂಗಿಲ್ಲ. ಗುಂಡ
ನಿಂಗೆ ಇಲ್ಲಿ ಡ್ರೈವರ್ ಸೀಟಲ್ಲಿ ಕುತ್ಕೊಳ್ಳೋಕೆ ಇಷ್ಟ.
ಹ್ಮ್ ಡ್ರೈವರ್ ಸೀಟಲ್ಲಿ ಕುತ್ಕೋಬೇಕಂತ ಕೂರ್ಸ್ಕೊತಾರ ಹೇಳು.
ಕೇಳ್ದೆ ಅವ್ರನ್ನ, ಆದ್ರೆ ಅದು ಕೂರ್ಸ್ಕೊಳಕ್ ಆಗಲ್ಲ, ಪರ್ಮಿಷನ್ ಇಲ್ಲ ಅಂತ ಹೇಳಿ.
ಈಗ ನಮ್ಮ ಟಾಯ್ train ಹೊರಟಿದೆ. ಈ ಸೇಮ್ ಟಿಕೆಟೇ ಅದಕ್ಕೆ ಆಗುತ್ತೆ, ನಾವು ಸಪ್ರೇಟಾಗಿ ಏನೂ ಟಿಕೆಟ್ ತೊಗೋಬೇಕಾಗಿಲ್ಲ. ಟಿಕೆಟ್ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ ನೋಡಿ. train ನೋಡಿ ಇಲ್ಲೇ ಇದು Mysore railway ಸ್ಟೇಷನ್, ಇಲ್ಲಿ ರೈಟ್ ಸೈಡ್ ಅಲ್ಲಿರೋದು. ಈ ಟಾಯ್ train ಒಳಗಡೆ ಕೂತ್ಕೊಂಡೇನೆ ನಾನು ನಿಮಗೆ Mysore railway museum ಒಳಗಡೆ ಹೇಗಿದೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸುತ್ತಲೂ ಕೂಡ ತುಂಬ ಗ್ರೀನಿಶ್ ಆಗಿದೆ. ಹಾಗೆಯೇ ಪ್ರತಿಯೊಂದು ಆಗಿನ ಕಾಲದ train ಬೋಗಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಹಳೇ ಕಾಲದ ಪ್ರತಿಯೊಂದು ಬೋಗಿಗಳು, ಇಂಜಿನ್ಗಳು, ಅದರ ಪ್ರತಿಯೊಂದು ಡೀಟೇಲ್ಸ್ ಇನ್ಫಾರ್ಮೇಷನ್ ಜೊತೆಗೆ ಇಲ್ಲಿ ಚೆನ್ನಾಗಿ ಪ್ಲೇಸ್ ಮಾಡಿದ್ದಾರೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದರ ರೈಟ್ ಸೈಡಲ್ಲೇ ನಮಗೆ Mysore railway ಸ್ಟೇಷನ್ ಇದೆ. ಸೊ ಅದನ್ನು ಕೂಡ ನಾವು ಇಲ್ಲಿಂದನೇ ನೋಡ್ಬೋದು. ಈ ಟಾಯ್ train ನ ಎರಡು ರೌಂಡ್ ಹಾಕಿಸ್ತಾರೆ. ಇದಕ್ಕೆ ಯಾವುದೇ ರೀತಿಯ ಸಪ್ರೇಟ್ ಟಿಕೆಟ್ನ ನಾವು ತೊಗೋಬೇಕಾಗಿಲ್ಲ. ನಾವು ಎಂಟ್ರೆನ್ಸ್ ಟಿಕೆಟಲ್ಲಿ ಫಿಫ್ಟಿ ರುಪೀಸ್ ಕೊಟ್ಟಿರ್ತೀವಲ್ಲ, ಸೊ ಅದರ ಇದರಲ್ಲೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಈಗ ನಾವು ಅಲ್ಲಿಂದ ಹೊರಗೆ ಬಂದ್ವಿ ಟಾಯ್ train ನಿಂದ ರೌಂಡ್ ಮಾಡಿ. ತುಂಬಾ ಮಜಾ ಕೊಡ್ತು ನಮಗಂತೂ ಅದು. ಈಗ ನಾವು ರೈಲ್ ಕೋಚ್ ಕೆಫೆ ಹತ್ರ ಹೋಗ್ತಾ ಇದ್ದೀವಿ. ಇದರ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಒಂದು ಕಂಪ್ಲೀಟ್ ಬೋಗಿಯನ್ನು ಕೆಫೆ ಥರ ರೆಡಿ ಮಾಡಿದ್ದಾರೆ. ಇದು ಕೂಡ railway museum ಒಳಗಡೆನೇ ಇದೆ. ಸೊ ಇದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ, ಹೈಜೀನಾಗಿ ಕೂಡ ಇದೆ. ಇಲ್ಲಿ ನಮಗೆ ಸ್ನ್ಯಾಕ್ಸ್ ಐಟಮ್ ಸಿಗುತ್ತೆ. Coffee, tea, pizza, burger, samosa, ಈ ಸ್ಯಾಂಡ್ವಿಚ್, ಈ ರೀತಿ ಒಂದಷ್ಟು ಸ್ನ್ಯಾಕ್ಸ್ ಐಟಮ್ನ ಇಲ್ಲಿ ನಮಗೆ ಪ್ರೊವೈಡ್ ಮಾಡ್ತಾರೆ.
ಇದಕ್ಕೆ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಅಂದರೆ ನಾವಿವಾಗ ಹೋಟೆಲ್ಗೆ, ಕೆಫೆಗಳಿಗೆ ಹೋದಾಗ ಯಾವ ರೀತಿ ನಾವು ಆರ್ಡರ್ ಮಾಡಿ ತೊಗೋತೀವೋ ಸೇಮ್ ಇಲ್ಲೂ ಕೂಡ ಅದೇ ಥರ ಮಾಡ್ತೀವಿ. ಈ ಒಳಗಡೆ ಇವಾಗ ಹೋದಾಗ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಒಂದು ಕಂಪ್ಲೀಟ್ ಬೋಗಿನ ಎಷ್ಟು ನೀಟಾಗಿ ಒಂದು ಕೆಫೆ ರೀತಿ ರೆಡಿ ಮಾಡಿದ್ದಾರೆ. ವಿತ್ ಎ ಸಿ ಕೂಡ ಇದೆ ಇಲ್ಲಿ. ಇಲ್ಲಿ ನಾವು ಒಳಗಡೆ ಹೋಗ್ತಿದ್ದ ಹಾಗೇನೆ ನಮಗೊಂದು ಮೆನುನ ಕೊಡ್ತಾರೆ. ಆ ಮೆನುನಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇರುತ್ತೆ, ಯಾವ್ಯಾವ ಸ್ನ್ಯಾಕ್ಸು ಏನೇನೆಲ್ಲ ಪ್ರೊವೈಡ್ ಮಾಡ್ತಾರೆ ಇಲ್ಲಿ ಅಂತ ಹೇಳಿ. ಸೊ ಅದು ನಮ್ಗೆ ಯಾವ್ದು ಇಷ್ಟನೋ ಅದನ್ನು ನಾವು ಆರ್ಡರ್ ಮಾಡ್ಬೋದು. ನಾನಿವಾಗ ಸದ್ಯಕ್ಕೆ ಒಂದು ಎರಡು ಸಮೋಸನ ಆರ್ಡ್ರ್ ಮಾಡಿ ಹ್ಯಾಂಡ್ ವಾಶ್ ಮಾಡೋಣ ಅಂತ ಬಂದೆ. ನೋಡಿ ಇದನ್ನು ಕೂಡ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳಿ. ಈ ಕೆಫೆನಲ್ಲಿ ಕೂತು ನಾವು ಆರ್ಡರ್ ಮಾಡಿ ಫುಡ್ನ ತಿಂತೀವಲ್ಲ, ಸೊ ಇದು ನಮಗೊಂದು ರೀತಿ ಡಿಫ್ರೆಂಟ್ ಫೀಲಿಂಗ್ ಕೊಡುತ್ತೆ. ಏಕೆಂದರೆ ಇದು train ಬೋಗಿ ಅಲ್ವಾ, ಈ ಬೋಗಿ ಒಳಗಡೆ ಎಷ್ಟು ಚೆನ್ನಾಗಿ ಒಂದು ಕೆಫೆನ ರೆಡಿ ಮಾಡಿದ್ದಾರೆ. ನಾನು ಆಲ್ರೆಡಿ ಸಮೋಸನ ಆರ್ಡರ್ ಮಾಡಿದ್ನಲ್ಲ, ಸೊ ಅದು ಎರಡು ಬಂತು. ಶರಣ್ ಅದನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ. ನನ್ನ ಮಗ ಅಂತೂ ನನ್ನ ಸಮೋಸ ಹೇಳಿರ್ಲಿಲ್ವಲ್ಲ, ಮೋಸ್ಟ್ಲಿ ಇದು ಅಮ್ಮಂದಿರಬೇಕು ಅಂತ ಹೇಳಿ ಬಾ ಬಾ ಅಮ್ಮ ತಿನ್ನು ಅಂತ ಕರೀತಾ ಇದ್ನು. ಎಲ್ಲಿ ನನಗೆ ಹೇಳ್ಬಿಡ್ತಾರೆ ಏನು ತಿನ್ನು ಅಂತ ಹೇಳಿ ಗಾಬರಿ ಆಗ್ಬಿಟ್ಟಿದ್ನು. ಆ್ಯಕ್ಚುಲಿ ಅವನು ಪಿಜ್ಜಾನ ಆರ್ಡರ್ ಮಾಡಿದ್ನು, ಅವನದಿನ್ನೂ ಲೇಟ್ ಆಗಿತ್ತು ಬರೋದಕ್ಕೆ, ಹಾಗಾಗಿ ನಾವಿಬ್ಬರು ಟೇಸ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ಇಲ್ಲಿ ಯಾವ ರೀತಿ kitchen ಎಲ್ಲ ಮೇಂಟೈನ್ ಮಾಡಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕೂಲ್ ಡ್ರಿಂಕ್ಸಿಂದ ಹಿಡಿದು ಪ್ರತಿಯೊಂದು ಸ್ನ್ಯಾಕ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ.
ಅಮ್ಮನ ಫೇವ್ರೆಟ್ ಥಿಂಗ್ ಏನು ಗೊತ್ತಾ? ಎಲ್ಲಿಗೆ ಹೋದ್ರೂ ಎತ್ಕೊಂಡು ಹೋಗ್ತಾರೆ, ಅದು ಇದೊಂದು. ಯಾವಾಗಲೂ ಯೂಸ್ ಮಾಡೋದು, ಕರ್ಚೀಫ್ ಯೂಸ್ ಮಾಡಲ್ಲ, ಬರೀ ಇದೊಂದೇ ಟಿಶ್ಯೂ ಪೇಪರ್. ಈಗಲೂ ನೋಡಿ, ಇಲ್ಲಿ ಬಂದಿದ್ರು ಟಿಶ್ಯೂ ಪೇಪರ್.
ಈಗ ನನ್ನ ಮಗ ಆರ್ಡರ್ ಮಾಡಿದ್ದಂತಹ ಪಿಜ್ಜಾ ಬಂತು. ಚೆನ್ನಾಗಿದೆ, ಟೇಸ್ಟ್ ಮಾತ್ರ ತುಂಬ ಯಮ್ಮಿಯಾಗಿತ್ತು. ಅವ್ನು ತಿಂತಾ ಇದ್ನು. ಅವನು ಆಗಲೇ ಏನು ಹೇಳಿದ್ನು ಅಂದರೆ, ಯಾವಾಗ ನೋಡಿದ್ರು ಅಮ್ಮ ಎಲ್ಲೇ ಹೋದ್ರೂ ಕರ್ಚೀಫ್ನ ಯೂಸ್ ಮಾಡಲ್ಲ, ಟಿಶ್ಯೂನ ತುಂಬ ಯೂಸ್ ಮಾಡ್ತಾಳೆ, ಇಲ್ಲಿಗೆ ಬಂದರೂ ಟಿಶ್ಯೂ ಪೇಪರ್ನೇ ತೊಗೊಂಡು ಕೂತಿದ್ದಾಳೆ ಅಂತ ಹೇಳಿ. ಅದೇನೋ ನನಗೆ ಟಿಶ್ಯೂ ಪೇಪರು ನನಗೆ ಈಸಿಯಾಗಿ ನನಗೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಅಂದರೆ ನನಗೆ ಇಮಿಡಿಯೇಟಾಗಿ ಏನಾದ್ರೂ ಒರೆಸ್ಬೇಕು ಮಾಡಬೇಕು ಅಂತಂದರೆ ನನಗೆ ಟಿಶ್ಯೂ ಪೇಪರ್ ತುಂಬಾ ಯೂಸ್ ಆಗಿರುತ್ತೆ. ಮುಖದ ಮೇಲಿನ ಮೇಕಪ್ ಆಗಿರ್ಬೋದು ಅಥವಾ ಹ್ಯಾಂಡ್ ವಾಶ್ ಮಾಡೋ ಟೈಮಲ್ಲಿ ಕೆಲವೊಂದು ಸರಿ ಎಮರ್ಜೆನ್ಸಿಗೆ ನನಗೆ ಟಿಶ್ಯೂ ಪೇಪರ್ ತುಂಬಾ ಯೂಸ್ ಆಗುತ್ತೆ. ನನ್ನ ಮನೇಲಿದ್ದರೂ ಕೂಡ ಹಾಗೇ ನಾನು ಜಾಸ್ತಿ ಟಿಶ್ಯೂ ಪೇಪರ್ನ ಯೂಸ್ ಮಾಡ್ತೀನಿ. ಹಾಗಾಗಿ ಅದನ್ನೆಲ್ಲ ಅವನು ನಿಮಗೆ ಹೇಳ್ತಾ ಇದ್ನು. ಅದು ಸರಿಯಾಗಿ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಯಾಕೆಂದರೆ ಸೌಂಡ್ ತುಂಬಾ ಇತ್ತು, ಬ್ಯಾಕ್ಗ್ರೌಂಡ್ ನಾಯ್ಸ್ ಎಲ್ಲ. ಹಾಗಾಗಿ ಅದನ್ನು ಹೇಳ್ತಾ ಇದ್ದೀನಿ. ನೋಡಿ, ಮನೆಯಲ್ಲಿ ಏನಾದ್ರು ಟಿಫನ್ ಕೊಟ್ಟರೆ ತಿನ್ನೋದಕ್ಕೆ ಎಷ್ಟು ಕಷ್ಟಪಡ್ತಾರೆ, ಅದ್ರ ಮೇಲಿನ ವೆಜಿಟೇಬಲ್ಸ್ ಎಲ್ಲ ತೆಗೆದು ಹಾಕ್ತಾನೆ. ಇಲ್ಲಿ ಪಿಜ್ಜಾ ಮೇಲೆ ಎಷ್ಟೇ ವೆಜಿಟೇಬಲ್ಸ್ ಇದ್ರೂ ಕೂಡ ತಿಂತಾನೆ ಅದನ್ನು ವಿತ್ ಕೋಕೋ ಕೋಲಾ. ಇಷ್ಟೆಲ್ಲ ಮಕ್ಕಳು ಬೆಳೀತಾ ಬೆಳೀತಾ ಇದನ್ನೆಲ್ಲ ಕಲ್ತು ಬಿಡ್ತಾರಲ್ಲ ಅಂತ ಅನಿಸುತ್ತೆ. ಮೊದಲು ಔಟ್ಸೈಡ್ ಫುಡ್ನ ನನ್ನ ಮಗ ತಿಂತಾನೇ ಇರಲಿಲ್ಲ. ಯಾವಾಗಲೂ ನಾನು ಮಾಡಿದ್ದೇ ಬೇಕು ಅಂತ ಹೇಳೋದು, ಮನೆಗೆ ಬಂದು ನಾನು ಮಾಡಿರೋದೇ ತಿನ್ನೋನು, ರೈಸ್ ಐಟಮ್ ಏನೇ ಇದ್ದರೂ ಕೂಡ. ಈಗ ದೊಡ್ಡವನು ಆಗ್ತಾ ಆಗ್ತಾ ಹೊರಗಡೆದೆಲ್ಲ ತಿನ್ನೋದು ಕಲ್ತ್ಬಿಟ್ಟಿದ್ದಾನೆ. ಇವಾಗ ಹೊರಗಡೆ ಹೋಗ್ತಿದ್ದಂಗೆ ಹೊರಗಡೆ ಏನು ಫುಡ್ಡು ಸಿಗುತ್ತೋ ಅದನ್ನು ತಿನ್ನಬೇಕು ಅಂತ ಇಷ್ಟಪಡ್ತಾನೆ.
ಸೊ ಯಾವಾಗಲೂ ಒನ್ ಟೈಮ್ ತಾನೇ ಅಂತ ಹೇಳಿ ನಾವು ಕೊಡಿಸಿರ್ತೀವಿ. ಇಲ್ಲಿ ಕಾಫಿ ಟೀ ಕೂಡ ಸಿಗುತ್ತೆ, ಮಿಷಿನ್ ಕಾಫಿ ಇದು ತುಂಬ ಗಟ್ಟಿಯಾಗಿತ್ತು, ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ಈಗ ನಮ್ಮದು ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ತಿಂದು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಒಳಗಡೆ ಹೋಗ್ತಿದ್ವಲ್ಲ, ಈ ಪ್ಲೇಸಲ್ಲಿ ಆಗಿನ ಕಾಲದಲ್ಲಿ ಟ್ರೈನಲ್ಲಿ ಅವರು ಕಲೆಕ್ಟ್ ಮಾಡಿದಂತಹ ಅಮೌಂಟು ಮತ್ತು ಟಿಕೆಟು ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಒಂದು ರೀತಿ ಕಬ್ಬಿಣದ ಬಾಕ್ಸ್ಗಳನ್ನು ಮಾಡಿದ್ರು, ಅದನ್ನು ಇಲ್ಲಿ ಇಟ್ಟಿದ್ದಾರೆ. ಅದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಪ್ರತಿಯೊಂದು train ಬಗ್ಗೆನೂ ಕೂಡ ಇನ್ಫಾರ್ಮೇಷನ್ನ ಈ ಡಿಸ್ಪ್ಲೇ ಮಾನಿಟರಲ್ಲಿ ಕೊಟ್ಟಿದ್ದರು. ಅದನ್ನು ನನ್ನ ಮಗ ಚೆಕ್ ಮಾಡ್ತಾ ಇದ್ದ. ಈಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ train ಟಿಕೆಟ್ನ ಇಟ್ ಇಡ್ತಾ ಇದ್ದಂತಹ ಒಂದು ಜಾಗ. ಹಾಗೆಯೇ ಇಲ್ಲಿ train ಮಾಸ್ಟರ್ ಯೂಸ್ ಮಾಡ್ತಿದ್ದಂತಹ ಬ್ಯಾಡ್ಜು, ಆಗಿನ ಕಾಲದ ಟಿಕೆಟು ಪ್ರತಿಯೊಂದನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸೊ ಈ ಮ್ಯೂಸಿಯಮಲ್ಲಿ ಪ್ರತಿಯೊಂದು ರೈಲ್ ಬಗ್ಗೆ ಪ್ರತಿಯೊಂದನ್ನು ಕೂಡ ನೀವು ತಿಳ್ಕೊಬೋದು. ಹಾಗೆಯೇ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಈ ವ್ಯೂ ಪಾಯಿಂಟ್ ಮೇಲ್ಗಡೆ ಹೋಗಿ ನಾವು ನೋಡಿದರೆ Mysore railway ಸ್ಟೇಷನ್ ಮತ್ತು ಕಂಪ್ಲೀಟ್ railway museum ಹೇಗಿದೆ ಅನ್ನೋದು ನಮಗೆ ಕಾಣಿಸುತ್ತೆ ಇಲ್ಲಿ. ಸೊ ಇದಕ್ಕೆ ಲಿಫ್ಟ್ ಕೂಡ ಕೊಟ್ಟಿದ್ದಾರೆ, ಪಕ್ಕದಲ್ಲಿ ಸ್ಟೆಪ್ಸ್ ಕೂಡ ಇದೆ. ನಾನೀಗ ಲಿಫ್ಟ್ ಮುಖಾಂತರ ಹೋಗ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ಹೋದಾಗ ನಮಗೆ ನೀಟಾಗಿ ಕಾಣಿಸುತ್ತೆ. ಥರ್ಡ್ ಫ್ಲೋರ್ ತನಕ ಲಿಫ್ಟ್ ಹೋಗುತ್ತೆ. ಅದಾದ ನೆಕ್ಸ್ಟ್ ಫ್ಲೋರಲ್ಲಿ ವ್ಯೂ ಪಾಯಿಂಟ್ ಇರೋದು. ಅಲ್ಲಿ ನಾವು ಸ್ಟೆಪ್ಸ್ ಮುಖಾಂತರ ಹೋಗಬೇಕಾಗತ್ತೆ. ಈಗ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇವಾಗ ಮಳೆ ಬಂದು ತುಂಬ ಗಿಡ ಮರಗಳು ಎಲೆ ಎಲ್ಲ ಫುಲ್ಲು ಚೆನ್ನಾಗಾಗಿರೋದ್ರಿಂದ ಸ್ಪ್ರೆಡ್ ಆಗಿಬಿಟ್ಟಿದೆ ಮರದ ಎಲೆಗಳು, ರೆಂಬೆ ಕೊಂಬೆಗಳು ಎಲ್ಲವೂ. ಹಾಗಾಗಿ ನಮಗೆ ಕೆಳಗಡೆ ಮ್ಯೂಸಿಯಂ ಕಾಣಿಸ್ತಾನೇ ಇರಲಿಲ್ಲ, ತುಂಬ ಕವರ್ ಆಗಿಬಿಟ್ಟಿತ್ತು ಗ್ರೀನಿಶ್ ಆಗಿ. ಹಾಗೆಯೇ ಇಲ್ಲಿಂದ railway museum ಕೂಡ ಕಾಣಿಸುತ್ತೆ. ಈ ಮ್ಯೂಸಿಯಂ ಕಂಪ್ಲೀಟ್ ವಿತ್ ಇನ್ಫಾರ್ಮೇಷನ್ ಜೊತೆಗೆ ನಾನು ನಿಮಗೆ ಭುವಿ ಲೋಕ ಯೂಟ್ಯೂಬ್ ಚಾನಲಲ್ಲಿ ಈ ಮ್ಯೂಸಿಯಂ ಬಗ್ಗೆ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ. ಇವಾಗ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ.
railway ಮ್ಯೂಸಿಯಮಲ್ಲಿ ನಾವು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು. ಮಕ್ಕಳಿಗೆ ಆಟ ಆಡೋಕ್ಕೆ ಪ್ಲೇ ಏರಿಯಾ ಇತ್ತು, ಹಾಗೆಯೇ ಟಾಯ್ train ಇತ್ತು, ತುಂಬಾ ಚೆನ್ನಾಗಿತ್ತು. ಒಂದಷ್ಟು ರೀಲ್ಸ್ ಕೂಡ ಮಾಡಿದ್ವಿ.
ಈಗ ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು, ಹಾಗಾಗಿ ಕ್ಲೋಸ್ ಮಾಡ್ತಾಯಿದ್ರು ರೈಲ್ವೆ ಮ್ಯೂಸಿಯಂನ. ತುಂಬಾ ಚೆನ್ನಾಗಿತ್ತು ಎಲ್ಲ ನೋಡಿ. ಇವಾಗ ಹೊರಟ್ವಿ ಮನೆಗೆ. ನೋಡಿ, ತುಂಬ ಜನ ಟೂರಿಸ್ಟ್ಗಳು ಇಲ್ಲಿಗೆ ವಿಸಿಟ್ ಮಾಡ್ತಾ ಇರ್ತಾರೆ. ಸೊ ನೀವು ಕೂಡ ಮಿಸ್ ಮಾಡದೆ ನಮ್ಮ Mysore ರೈಲ್ವೆ ಮ್ಯೂಸಿಯಂನ ಒಂದ್ಸರಿ ನೋಡಿ. ಈ vlog ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
Thanks for watching. Please subscribe my YouTube channel Bhuvis Vlog.